ಅಶುಭವನ್ನೇ ತರುವ ಗುರು ಚಾಂಡಾಲ ಯೋಗ ಪರಿಹಾರಗಳೇನು ಗೊತ್ತೇ? ಪ್ರಪಂಚದಲ್ಲಿರುವ ಒಬ್ಬ ವ್ಯಕ್ತಿಯ ಗುಣ ಇನ್ನೊಬ್ಬನಿಗಿರೋದಿಲ್ಲ, ಒಬ್ಬ ಮನುಷ್ಯನ ಸ್ಥಿತಿಗತಿ ಇನ್ನೊಬ್ಬನಿಗಿರೋದಿಲ್ಲ. ಒಬ್ಬನಿಗೆ ಒಳ್ಳೆಯ ಕಾಲ ನಡೆಯುತ್ತಿದ್ದರೆ ಇನ್ನೊಬ್ಬನ ಕಾಲ ಕೆಟ್ಟದಾಗಿರುತ್ತದೆ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಎಂದು ಸುಮ್ಮನೆ ಹೇಳೋದಿಲ್ಲ. ಆ ಕಾಲ ಕೂಡಿ ಬರುವುದು ಗ್ರಹಗತಿಗಳ ಚಲನೆಯಿಂದ ಎಂದು ಪ್ರತಿಪಾದಿಸುತ್ತದೆ ವೈದಿಕ ಜ್ಯೋತಿಷ್ಯ. ಗ್ರಹಗತಿಗಳ ಚಲನೆಯು ಕೆಲವರಿಗೆ ಋಣಾತ್ಮಕ ಫಲಿತಾಂಶವನ್ನು ನೀಡುತ್ತವೆ. ಇವುಗಳಿಂದಾಗಿ ಮನುಷ್ಯನ ದಾರಿಯ ದಿಕ್ಕೇ ಬದಲಾಗುತ್ತದೆ. ಮನುಷ್ಯನ ಬದುಕಿನ ಸಾಕಷ್ಟು ಕ್ಷೇತ್ರಗಳಲ್ಲಿ ಹಿನ್ನಡೆ ಅನುಭವಿಸಬೇಕಾಗುತ್ತದೆ. ಇಂತಹ ದೋಷಗಳಲ್ಲಿ ಚಾಂಡಾಲ ದೋಷವೂ ಒಂದು. ಅದನ್ನು ಅತಿ ಕ್ರೂರ ದೋಷ ಎಂದು ಹೇಳುತ್ತಾರೆ. ಚಾಂಡಾಲ ಯೋಗದ ಪರಿಣಾಮಗಳೇನು, ಅದರಿಂದ ಮುಕ್ತಿ ಪಡೆಯಲು ಹಾಗೂ ದೋಷ ಪರಿಹಾರದ ಮಾರ್ಗಗಳೇನು ತಿಳಿಯೋಣ ಬನ್ನಿ. ಮೊದಲನೇದಾಗಿ ಚಾಂಡಾಲ ದೋಷ ಎಂದರೇನು? ಗುರು ಹಾಗೂ ರಾಹು ಎರಡೂ ಗ್ರಹಗಳು ಒಂದೇ ರಾಶಿ ಚಕ್ರವನ್ನು ಪ್ರವೇಶಿಸಿದಾಗ ಚಾಂಡಾಲ ದೋಷ ಸೃಷ್ಟಿಯಾಗುತ್ತದೆ. ಇದನ್ನು ಗುರು ಚಾಂಡಾಲ ಯೋಗ ಎಂದು ಕರೆಯುತ್ತಾರೆ. ಈ ಯೋಗವನ್ನು ಅತ್ಯಂತ ಮಾರಕ ಹಾಗೂ ಅಶುಭ ಯೋಗವೆಂದು ಪರಿಗಣಿಸಲಾಗುತ್ತದೆ. ಗುರುಗ್ರಹವು ಮನುಷ್ಯನಿಗೆ ವಿದ್ಯೆ, ಬುದ್ಧಿ, ಜ್ಞಾನ ದಯಪಾಲಿಸುವ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಆದರೆ ರಾಹುಗ್ರಹದ ಮಧ್ಯಪ್ರವೇಶದಿಂದ ಗುರುಬಲ ಋಣಾತ್ಮಕ ಶಕ್ತಿಯಾಗಿ ಬದಲಾಗಿ ಗುರುಚಾಂಡಾಲ ಯೋಗ ಸೃಷ್ಟಿಯಾಗುತ್ತದೆ. ಈ ಸಮಯದಲ್ಲಿ ಏನೇ ಮಾಡಿದರೂ ಗುರುಬಲ ಒಲಿಯೋದಿಲ್ಲ. ರಾಹು ತನ್ನ ವಕ್ರದೃಷ್ಟಿ ಬೀರಿ ಗುರುವಿನ ಬಲ ಕಡಿಮೆ ಮಾಡುತ್ತಾನೆ. ಗುರು ಚಾಂಡಾಲ ಯೋಗದ ಪರಿಣಾಮಗಳು. ಚಾಂಡಾಲ ದೋಷದ ಪರಿಣಾಮಗಳು. ಮೊದಲೇ ಹೇಳಿದಂತೆ ಚಾಂಡಾಲ ದೋಷವನ್ನು ಅತಿ ಕ್ರೂರ ದೋಷ ಎಂದು ಹೇಳಲಾಗುತ್ತದೆ. ಈ ದೋಷದಲ್ಲಿರುವ ವ್ಯಕ್ತಿಯು ಯಾವುದೇ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ವಿಫಲನಾಗುತ್ತಾನೆ. ಜಾತಕದಲ್ಲಿ ಶುಭ ಫಲಗಳು ಕೂಡಿ ಬರಂದಿದ್ದರೂ ನಿಮ್ಮ ಲಗ್ನದಲ್ಲಿರುವ ಗ್ರಹಗಳ ಬಲವನ್ನು ಈ ದೋಷವು ಹಿಮ್ಮೆಟ್ಟಿಸಿ ದುರದೃಷ್ಟ ಹಿಂಬಾಲಿಸುವಂತೆ ಮಾಡುತ್ತದೆ. ಗುರುಚಾಂಡಾಲ ಯೋಗವು ವ್ಯಕ್ತಿಯ ಕೆಲಸದಲ್ಲಿ ಪದೇ ಪದೇ ತೊಂದರೆ ಮಾಡುತ್ತದೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದನ್ನು ಪೂರ್ಣಗೊಳಿಸಲು ಈ ದೋಷವು ಬಿಡೋದಿಲ್ಲ. ಈ ದೋಷದಲ್ಲಿರುವ ವ್ಯಕ್ತಿಯು ಮಾನಸಿಕವಾಗಿ ಕುಗ್ಗಿ ಹೋಗುತ್ತಾನೆ. ಆತ ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಅದು ತಪ್ಪಾಗಿರುತ್ತದೆ. ಈ ದೋಷದಲ್ಲಿರುವ ವ್ಯಕ್ತಿಯ ಗ್ರಹಗತಿಗಳು ಧನಾತ್ಮಕ ಶಕ್ತಿಯನ್ನು ನೀಡಿ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಲು ಪ್ರೋತ್ಸಾಹಿಸಿದರೂ ಚಾಂಡಾಲ ದೋಷವು ಮಧ್ಯಪ್ರವೇಶಿಸಿ ಮತ್ತೆ ಗುರುಬಲವನ್ನು ಕಡಿಮೆ ಮಾಡುತ್ತದೆ. ಇದರ ಪರಿಣಾಮವಾಗಿ ವ್ಯಕ್ತಿಯು ನಷ್ಟ ಹೊಂದುತ್ತಾನೆ. ಕೆಲವು ಕಾನೂನು ವ್ಯಾಜ್ಯಗಳಲ್ಲಿ ಸಿಲುಕಿಕೊಂಡು ಕೋರ್ಟ್ ಅಲಿಯಬೇಕಾದ ಪರಿಸ್ಥಿತಿ ಎದುರಾಗುತ್ತದೆ. ಈ ದೋಷದಿಂದಾಗಿ ನಿಮ್ಮ ಜಾತಕವು ನಿಮಗೆ ಫಲಪ್ರದವಾಗಿರುವುದಿಲ್ಲ. ಈ ದೋಷದಲ್ಲಿರುವ ವ್ಯಕ್ತಿಗೆ ಲೌಕಿಕ ಆಸೆಗಳು ಹೆಚ್ಚಾಗಿರುತ್ತವೆ. ಇದರಿಂದಾಗಿ ಆತ ತನ್ನ ವ್ಯಕ್ತಿತ್ವವನ್ನು ಕಳೆದುಕೊಳ್ಳಬೇಕಾದ ಪರಿಸ್ಥಿತಿಯೂ ಬರಬಹುದು. ಹಿರಿಯರಿಗೆ ಅಗೌರವ ತೋರಲು ಅಂತಹ ವ್ಯಕ್ತಿಗಳು ಹಿಂಜರಿಯುವುದಿಲ್ಲ. ಚಾಂಡಾಲ ದೋಷ ನಡೆಯುತ್ತಿರುವಾಗ ವ್ಯಕ್ತಿಯು ಆಸ್ತಿಯನ್ನು ಅಡ ಇಟ್ಟು ಜೂಜಿಗಿಟ್ಟು ಕಳೆದುಕೊಳ್ಳುವ ಸಾಧ್ಯತೆಯೂ ಇದೆ. ಇದರ ಜೊತೆಗೆ ಅವರು ಜೂಜುಕೋರರು, ಮದ್ಯಪ್ರಿಯರು, ಕೂರಿಗಳು ಆಗುವ ಸಾಧ್ಯತೆ ಇರುತ್ತದೆ. ಅವರ ಉದ್ಯಮದಲ್ಲಿ ಅಸೂಯೆ, ವಂಚನೆ, ಪಿತೂರಿ, ಮೋಸ, ದುರುದ್ದೇಶ ಮುಂತಾದ ಗುಣಗಳು ಸಂಗಮವಾಗುತ್ತದೆ. ಗುರುಚಾಂಡಾಲ ದೋಷದಲ್ಲಿರುವ ವ್ಯಕ್ತಿಯು ದೈಹಿಕವಾಗಿ ಕಾಯಿಲೆಗೆ ಗುರಿಯಾಗುತ್ತಾನೆ. ಜೊತೆಗೆ ಮಾನಸಿಕ ಯಾತನೆಗಳು ಅವನನ್ನು ಕಾಡುತ್ತವೆ. ಮೆದುಳಿನ ಸಮಸ್ಯೆ ಕಾಡುವ ಸಾಧ್ಯತೆ ಇರುತ್ತದೆ.
ಗುರುಚಾಂಡಾಲ ಯೋಗದ ಪರಿಹಾರಗಳು. ನಿಮ್ಮ ಮಾತಿನ ಮೇಲೆ ನಿಗಾ ಇಡಿ. ಯಾವಾಗಲೂ ಮೃದುವಾಗಿ ಮಾತನಾಡಿ. ಗುರುದೇವನನ್ನು ನೆನೆಯಿರಿ. ನಿಮ್ಮ ಗುರುಗಳಿಗೆ ಉಡುಗೊರೆಯನ್ನು ನೀಡಿದರೆ ಚಾಂಡಾಲ ಯೋಗದ ತೀವ್ರತೆ ಕಡಿಮೆಯಾಗಬಹುದು. ಪೋಷಕರನ್ನು ಮತ್ತು ಹಿರಿಯರನ್ನು ಗೌರವಿಸುವುದರಿಂದಲೂ ಗುರುಚಾಂಡಾಲ ದೋಷದ ಋಣಾತ್ಮಕ ಪರಿಣಾಮಗಳು ಕಡಿಮೆಯಾಗುತ್ತವೆ. ನಿಮ್ಮ ನಡವಳಿಕೆಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ನಿಮ್ಮನ್ನು ಪ್ರೀತಿಸುವ ವ್ಯಕ್ತಿಗಳನ್ನು ಭೇಟಿಯಾಗಿ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಹಿರಿಯರ ಸಲಹೆಯನ್ನು ಪಡೆಯಿರಿ. ಗೋವುಗಳಿಗೆ ಆಹಾರ ನೀಡಿ. ಅವುಗಳನ್ನು ಪೂಜೆ ಮಾಡಿ. ಹಸಿರು ಮೇವನ್ನು ಗೋವಿಗೆ ನೀಡೋದರಿಂದ ದೋಷ ಪರಿಹಾರವಾಗುತ್ತದೆ. ಬಡವರಿಗೆ ಆಹಾರ, ಬಟ್ಟೆ, ಹಣ ಮೊದಲಾದ ಅಗತ್ಯ ವಸ್ತುಗಳನ್ನು ದಾನ ಮಾಡಿ. ಹನುಮನ ಪೂಜೆಯಿಂದಲೂ ಗುರುಚಾಂಡಾಲ ದೋಷದಿಂದ ಮುಕ್ತಿ ಸಿಗುತ್ತದೆ. ಹಾಗಾಗಿ ಹನುಮಾನ್ ಚಾಲೀಸವನ್ನು ಪಠಿಸಿ. ನಿತ್ಯ ಶಿವ ಹಾಗೂ ಗಣೇಶನನ್ನು ಪೂಜೆ ಮಾಡಿ. ಇದರಿಂದ ನಿಮಗೆ ಧನಾತ್ಮಕ ಶಕ್ತಿಯು ಪ್ರಾಪ್ತಿಯಾಗುತ್ತದೆ. ಅರಳಿ ಮರದ ಬುಡಕ್ಕೆ ಹಾಲನ್ನು ಅರ್ಪಣೆ ಮಾಡೋದರಿಂದಲೂ ನಿಮ್ಮ ದೋಷ ಪರಿಹಾರವಾಗುತ್ತದೆ. ಗುರುವಾರ ಏಕಾದಶಿ ಬರುವ ದಿನದಂದು ಸಾಲಿಗ್ರಾಮವನ್ನು ವಿಧಿವಿಧಾನಗಳಿಂದ ಸತ್ಪಾತ್ರರಿಗೆ ದಾನ ಮಾಡಿ.